ಮೇಲೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಡೆಯುತ್ತೆ ಅಂತ ಒಂದು ಇದೆ.
ಈಗ ಎಷ್ಟು ಪರ್ಸೆಂಟೇಜ್ ವೋಟ್ ಆಗಿದೆ?
ಈಗ ಲೆಕ್ಕ ಹಾಕಿದ್ರೆ, ಈ ನಮ್ಮ ಇದಕ್ಕೆ ಲೆಕ್ಕ ಹಾಕಿದ್ರೆ ಒಂದು 45% ಆಗಿದೆ ಸರ್.
ಇನ್ನೂ ಎಷ್ಟಾಗ್ಬೋದು ಸರ್?
ಇನ್ನೂ ಒಂದು ಆಗುತ್ತೆ, ಒಂದು 60%, 60% ಅಥವಾ 65%ವರೆಗೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನಮಗೆ.
ವಿಶ್ವಾಸ ಇದೆಯಾ ನಿಮ್ಮ ಅಭ್ಯರ್ಥಿ ಗೆಲ್?
ಸರ್, ನಮ್ಮ ಅಭ್ಯರ್ಥಿ 100ಗೆ 101% ಗೆಲ್ತಾರೆ. BJP ಗೆಲ್ಲೋದ್ರಲ್ಲಿ ಯಾವುದೇ ಥರ ಡೌಟು ಇಲ್ಲ, ಸಂಶಯನೇ ಬೇಡ. 100ಕ್ಕೆ 100 ಭಾಗ BJP ಗೆಲ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಜನನೂ BJP ಬರ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ ಸರ್ ನಮಗೆ.
ಮೇಡಮ್ ಹೇಳಿ, ಮಹಿಳಾ ಅಭ್ಯರ್ಥಿ ಇದ್ದಾರೆ, ನೀವೊಬ್ಬ ಮಹಿಳೆಗೆ ಏನು ಹೇಳ್ತೀರಿ?
ಜೈ BJP.
ಮಹಿಳಾ ಸಬಲೀಕರಣ ಆಗಬೇಕು ಅಂತ ಎಲ್ಲರೂ ಆಸೆ ಪಡ್ತಾ ಇದ್ದೀವಿ. ಹಾಗೆ ಭಾರತ ದೇಶ ಅಭಿವೃದ್ಧಿ ಕೂಡ ಎಲ್ಲರೂ ಬಯಸ್ತಾ ಇದ್ದಾರೆ. ಕೇವಲ ಸ್ವ ಅಭಿವೃದ್ಧಿ ಒಂದೇ ಅಲ್ಲದೆ ದೇಶದ ಅಭಿವೃದ್ಧಿಗೋಸ್ಕರ ಯಾರ್ಯಾರು ಶ್ರಮ ಪಡ್ತಾ ಇದ್ದಾರೆ ಅವರಿಗೆ ನಾವು ಬೆಂಬಲಿಸೋದು ನಮ್ಮ ಮೊದಲ ಕರ್ತವ್ಯ ಆಗಬೇಕು. ಪ್ರತಿಯೊಬ್ಬ ಪ್ರಜೆಗೂ ಆ ಒಂದು ಜಾಗೃತಿ ಇರಬೇಕು. ಕೇವಲ ನಮ್ಮ ಒಂದು ವೈಯಕ್ತಿಕ ಬದುಕನ್ನು ನೋಡದೆ ಸಮಾಜಕ್ಕೋಸ್ಕರ ಯಾರ್ಯಾರು ಏನೇನು ಸಹಾಯ ಮಾಡ್ತಾ ಇದ್ದಾರೆ ನಾವು ಅವರನ್ನು ಬೆಂಬಲಿಸಿ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು. ಹಾಗೆ ವಿಶ್ವದಲ್ಲಿ ಭಾರತ ಮೊದಲನೇ ಸ್ಥಾನವನ್ನು, 5ನೇ ಸ್ಥಾನದಲ್ಲಿದೆ, ಮೊದಲನೇ ಸ್ಥಾನಕ್ಕೆ ಬರಬೇಕು ಅಂತ ನಾವೆಲ್ಲರೂ ಆಸೆ ಪಡ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ನಾವಿಲ್ಲಿನ ನಾವು ಸಾಮಾಜಿಕವಾಗಿ ನಾವೇನು ಪ್ರಯತ್ನ ಪಡ್ತೀವಿ ಅದು ದೇಶದ ಹಂತದಲ್ಲಿ, ರಾಷ್ಟ್ರದ ಮಟ್ಟದಲ್ಲಿ, ವಿಶ್ವದ ಮಟ್ಟದಲ್ಲಿ ಅಭಿವೃದ್ಧಿಗೆ ಸಹಾಯ ಆಗುತ್ತೆ. ಹಾಗಾಗಿ ಎಲ್ಲರೂ ಸರಿಯಾದಂಥ ಒಂದು ಏನು ಕ್ಯಾಂಡಿಡೇಟ್ ಇದ್ದಾರೆ ಅವರಿಗೆ ವೋಟ್ ಮಾಡಿ ಗೆಲ್ಲಿಸಬೇಕು.
ಜನ ಬರ್ತಾರೆ, ಸ್ವಲ್ಪ ಲೇಟಾಗಿದೆ, ಬಿಸಿಲಲ್ವಾ. ಇನ್ನು ಮಧ್ಯಾಹ್ನ 3 ಗಂಟೆ ಮೇಲೆ ಬರ್ತಾರೆ ಜನ. ಬೆಳಗ್ಗೆಯಿಂದ ಒಂದು 30% ಆಗಿದೆ. ಆಗುತ್ತೆ, ಒಂದು 65-70% ಆಗುತ್ತೆ.
500 ಚಿಲ್ಲರೆ ಹೇಳಿ ಅಂದ್ರಣ್ಣ.
ಇನಿ ಸೀನಣ್ಣನವರೇ ಹೇಳಿ, ಹೇಗಿದೆ ಮತದಾನ?
ತುಂಬ ಚೆನ್ನಾಗಿದೆ. ಏನು BJP ಪಕ್ಷದ ನಾನು 30 ವರ್ಷದಿಂದ ಕಾರ್ಯಕರ್ತ BJP ಪಕ್ಷದಲ್ಲಿ. ಎಲ್ಲ ಸಲಿಗಿಂತ ಈ ಸಲ ಜನ ಬಂದು ಅವರೇ ಸ್ವ ಇಚ್ಛೆಯಿಂದ ಬಂದು ಮತ ಮಾಡ್ತಾಯಿದ್ದಾರೆ. ಏನು ತುಂಬ ಚೆನ್ನಾಗಿ ಆಗ್ತಾಯಿದೆ. ಏನು ಅದರಿಂದ ನಮ್ಮ ಶೋಭಾ ಕರಂದ್ಲಾಜೆ ಅದಕ್ಕಿಂತ ಮತ್ತು ನಮ್ಮ ಕ್ಷೇತ್ರದಲ್ಲಿ ಗೋಪಾಲಣ್ಣವ್ರು ಮಾಡಿರೋ ಅಭಿವೃದ್ಧಿಗೋಸ್ಕರ ಜನ ಬಂದು ನಮಗೆ ಹೆಚ್ಚಿನ ಓಟು ಕೊಡೋದಕ್ಕಿಂತ ಇನ್ನೂ ಹೆಚ್ಚು ಓಟು ಕೊಡ್ತಾಯಿದ್ದಾರೆ. ಈಗಾಗಲೇ ನನಗೆ ಗೊತ್ತಿರೋ ಹಾಗೆ ಒಂದು 45% ಆಗಿದೆ. ಏನು ಇನ್ನೂ ಹೆಚ್ಚಾಗಿ ಈ ಇದು ಬಿಸಿಲಿರೋದ್ರಿಂದ ಒಂದು 3 ಗಂಟೆ 4 ಗಂಟೆ ಮೇಲೆ ಇನ್ನೂ ಹೆಚ್ಚು ಭಾಗದಲ್ಲಿ ಎಲ್ಲ ಜನ ಬಂದು ವೋಟ್ ಮಾಡ್ತಾರೆ.
ಏನು ಹೇಳ್ತೀರಿ ಜನರಿಗೆ, ಮನೆಯಲ್ಲಿದ್ದ ಕೂತಿರೋರಿಗೆ ಬಂದು ವೋಟ್ ಮಾಡಿ ಅಂತೀರಾ?
ಎಲ್ಲ ಎಲ್ಲರೂ ಕಳಿಸಿದ್ದೀರಿ ಸರ್. ನಾವು ಏನು ನಮ್ಮ ಕಾರ್ಯಕರ್ತನೆಲ್ಲ ಮನೆ ಮನೆಗೂ ಕಳಿಸ್ಬಿಟ್ಟು ಕರ್ಕೊಂಬರೋಕೆ ಇದು ಮಾಡಿದ್ದೀರಿ. ಗೋಪಾಲಣ್ಣವರು ಒಂದು ಅವ್ರಿಗೆಲ್ಲ ಕರ್ಕೊಂಡೋಗಿ ಕರ್ಕೊಂಬರೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜನ ಈ ನನಗೆ ಗೊತ್ತಿರೋಂಗೆ ಹೆಚ್ಚು ಜನ ಅವರೇ ಸ್ವಇಚ್ಛೆಯಿಂದ ಬಂದ್ಬಿಟ್ಟು ವೋಟ್ ಮಾಡ್ತಾಯಿದ್ದಾರೆ. ಇನ್ನೂ ಹೆಚ್ಚು ಆಗ್ಬೋದು ಅನ್ನೋ ಇದು ನನಗೆ ಭರವಸೆ ಇದೆ ಸರ್.